ತೊಲಗಲಿ, ತೊಲಗಲಿ, ತೊಲಗಲಿ. ಗುಳ್ಳೆ ನರಿ ಕುಮಾರಸ್ವಾಮಿಗೆ, ಅವಕಾಶವಾದಿ ಕುಮಾರಸ್ವಾಮಿಗೆ.
ಅನ್ಯಾಯ! Go back! Go back! Governor! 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 ಪ್ರಜಾಪ್ರಭುತ್ವ ವಿರೋಧಿ ಗವರ್ನರ್ಗೆ ಧಿಕ್ಕಾರ, ಧಿಕ್ಕಾರ! ಸಂವಿಧಾನ ವಿರೋಧಿ ರಾಜ್ಯಪಾಲರಿಗೆ ಧಿಕ್ಕಾರ, ಧಿಕ್ಕಾರ! ಪ್ರಜಾಪ್ರಭುತ್ವ ವಿರೋಧಿ ರಾಜ್ಯಪಾಲರಿಗೆ ಧಿಕ್ಕಾರ! ಸಂವಿಧಾನ ವಿರೋಧಿ ರಾಜ್ಯಪಾಲರಿಗೆ ಧಿಕ್ಕಾರ, ಧಿಕ್ಕಾರ!
ಇವತ್ತು ಹೇಳ್ತೀನಿ, ಈ ಒಬ್ಬ ರಾಜ್ಯಪಾಲ ಅವ್ರ ಹುದ್ದೆ ಗೌರವ ಇದೆ. ರಾಜ್ಯಪಾಲ ಹುದ್ದೆಗೆ ಬೇಜವಾಬ್ದಾರಿ ಕೆಲಸವನ್ನು ಮಾಡಿರ್ತಕ್ಕಂಥ ಈ ರಾಜ್ಯಪಾಲರು ಇವತ್ತು ಸಂವಿಧಾನವನ್ನ ರಕ್ಷಣೆ ಮಾಡೋದನ್ನು ಬಿಟ್ಟು ಸಂವಿಧಾನವನ್ನ ಕಾನೂನು ವಿರುದ್ಧವಾಗಿ, ಕಾನೂನು ವ್ಯತಿರಿಕ್ತವಾಗಿ ಒಂದು ಆದೇಶವನ್ನು ಮಾಡಿದ್ದಾರೆ ಸನ್ಮಾನ್ಯ ರಾಜ್ಯಪಾಲ. ಬಂಧುಗಳೇ, ಇಂಥ ರಾಜ್ಯಪಾಲರು, ಮೋದಿ ಏಜೆಂಟ್, ಬಿಜೆಪಿ ಏಜೆಂಟ್ ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಅಗತ್ಯ ಇಲ್ಲ. ಆದ್ದರಿಂದ ಇಡೀ ಕರ್ನಾಟಕ ಜನತೆ, ಸಿದ್ದರಾಮಯ್ಯ ಅಭಿಮಾನಿಗಳು, ಕಾಂಗ್ರೆಸ್ ಅಭಿಮಾನಿಗಳು ನಾವು ಆಗ್ರಹಿಸ್ತೇವೆ, go back governor, go back governor. You don't have moral right to stay to Karnataka. ಸನ್ಮಾನ್ಯ ರಾಜ್ಯಪಾಲರೇ, ಇವತ್ತು ಅಂಬೇಡ್ಕರ್ ಬರೆದ ಸಂವಿಧಾನವನ್ನು ಇವತ್ತು ನೀವು ಗಾಳಿಗೆ ತೂರಿದ್ದೀರಿ. ಇವತ್ತು ನಿಷ್ಠಾವಂತ ಕಳಂಕರಹಿತ ರಾಜಕಾರಣಿ, 45 ವರ್ಷಗಳಲ್ಲಿ ಬಡವರ ಪರವಾಗಿ ಕೆಲಸ ಮಾಡಿರ್ತಕ್ಕಂಥ ಸಿದ್ದರಾಮಣ್ಣವ್ರ ಮೇಲೆ ಯಾವನೊಬ್ಬ ಲೋಫರ್ ಅಬ್ರಹಾಂ, ಯಾವನೊಬ್ಬ ಕೃಷ್ಣ, ಯಾವನೊಬ್ಬ RTI ಜೀವನ ಮಾಡಿದ ಲೋಫರ್, ಇವರು ಕೊಟ್ಟ ಅರ್ಜಿ ಮೇಲೆ 26ರ ಬೆಳಿಗ್ಗೆ ಕೊಟ್ರೆ ಸಂಜೆ ನೋಟಿಸ್ ಕೊಡ್ತೀಯಲ್ಲಣ್ಣ ರಾಜ್ಯಪಾಲಣ್ಣ. ಇವತ್ತು ಇದೇ ಕುಮಾರಸ್ವಾಮಿ ಮೇಲೆ ಲೋಕಾಯುಕ್ತ ಹಗರಣ, ಸಾವಿರಾರು ಕೋಟಿ ಹಗರಣ ಅವರು ಮಾಡಿದ್ದಾರೆ ಅಂತೇಳಿ ಲೋಕಾಯುಕ್ತ ನಿಮಗೆ ರಿಪೋರ್ಟ್ ಕೊಟ್ರೆ ಒಂದು ವರ್ಷ ಆಯ್ತಲ್ಲಣ್ಣ, ಅದ್ರ ಮೇಲೆ ಮಾಡಲಿಲ್ಲ ನೀನು. ಶಶಿಕಲಾ ಜೊಲ್ಲೆ ಹಾಕಿರು ಮೊಟ್ಟೆ ದುಡ್ಡು ಹೊಡೆದು ಕೋಟ್ಯಾಂತರ ರೂಪಾಯಿ ಮಾಡ್ತಾ ಇದ್ದೇವೆ. ಒಂದು ವೇಳೆ ರಾಜ್ಯಪಾಲರು ಈ ರಾಜ್ಯ ಬಿಟ್ಟು ಹೊರಟಿಲ್ಲ ಅಂದ್ರೆ ಗಲ್ಲಿ ಗಲ್ಲಿಗಳಲ್ಲಿ, ಗ್ರಾಮ ಗ್ರಾಮಗಳಲ್ಲಿ, ಪಂಚಾಯಿತಿ ಮಟ್ಟದಲ್ಲಿ ನಾವು ಸಂವಿಧಾನ ಪರವಾಗಿರ್ತಕ್ಕಂಥ ಜನ ಉಗ್ರ ಹೋರಾಟವನ್ನು ಮಾಡ್ತೇವೆ. ಯಾವುದೇ ಕಾರಣ ಕೂಡ ಸಿದ್ದರಾಮಯ್ಯವರನ್ನ ಬಿಟ್ಟುಕೊಡೋ ಮಹತ್ವೇ ಇಲ್ಲ. ಯಾಕಂದ್ರೆ ಸಿದ್ದರಾಮಯ್ಯ ಒಬ್ಬ ವ್ಯಕ್ತಿಯಲ್ಲ, ಅದೊಂದು ದೈತ್ಯ ಶಕ್ತಿ ಸಿದ್ದರಾಮಣ್ಣ. ಸಿದ್ದರಾಮಣ್ಣ ಹಿಂದ್ಗಡೆ ಇವತ್ತು ಕೋಟ್ಯಾಂತರ ಜನ ನಾಯಕರಿದ್ದಾರೆ. ಹೋರಾಟಗಾರರು, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಬಡವರು, ರೈತರು, ಇವತ್ತು ಎಲ್ಲ ಕೂಡ ನಾವು ಸಿದ್ದರಾಮಣ್ಣ ಪರವಾಗಿ ಘಂಟಾಘೋಷವಾಗಿ ಅವರನ್ನು ರಕ್ಷಣೆ ಮಾಡಲಿಕ್ಕೆ, ಸಂವಿಧಾನವನ್ನು ಉಳಿಸಲಿಕ್ಕೆ, ಈ ರಾಜ್ಯಪಾಲರನ್ನು ಓಡಿಸಲಿಕ್ಕೆ ನಾವೆಲ್ಲ ಕೂಡ ಕಂಕಣಬದ್ಧವಾಗಿದ್ದೇವೆ.